ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಮತ್ತೊಂದು ಹೊಸ ಪ್ರೋಮೋ ರಿಲೀಸ್ ಆಗಿದೆ ಮತ್ತು ಇದು ಫುಲ್ ಟಾಸ್ಕ್ ಬೇಸ್ಡ್ ಪ್ರೋಮೋ. ಈ ಟಾಸ್ಕ್ನಲ್ಲಿ ಧ್ರುವಂತ್ ಮತ್ತು ಅಶ್ವಿನಿ ಗೌಡ ಇಬ್ಬರು ಗೇಮ್ ಆಡ್ತಾ ಇದ್ದಾರೆ. ಅದೇ ಗೇಮ್ನ ಏಕಾಗ್ರತೆಯನ್ನ ಹಾಳು ಮಾಡೋ ರೋಲಲ್ಲಿ ರಾಶಿಕಾ ಮತ್ತು ರಘು ಅಣ್ಣ ಇದ್ದಾರೆ. ಟಾಸ್ಕ್ ಜೊತೆಗೆ ಮಾತಿನ ಚಕಮಕಿ ಕೂಡ ಜೋರಾಗಿ ನಡೀತಿದೆ. ಹೀಗಾಗಿ ಯಾರು ಸರಿ ಯಾರು ತಪ್ಪು ಅನ್ನೋದನ್ನ ಡೀಟೇಲ್ ಆಗಿ ನೋಡೋಣ. ಮೊದಲು ಪ್ರೋಮೋ ನೋಡಿದರೆ ಟಾಸ್ಕ್ ಹೇಗಿದೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇಬ್ಬರು ಒಂದು ಜಾಗದಲ್ಲಿ ಸ್ಟ್ಯಾಂಡ್ ಮಾಡಿಕೊಂಡು ಕಾನ್ಸಂಟ್ರೇಟ್ ಮಾಡಬೇಕು. ಎದುರು ಟೀಮ್ನವರು ಅವರು ಏಕಾಗ್ರತೆಯನ್ನು ಹಾಳು ಮಾಡುವ ಪ್ರಯತ್ನ ಮಾಡ್ತಾರೆ. ನೀರು, ಮಾತು, ಟಾಂಟ್ ಎಲ್ಲವೂ ಟಾಸ್ಕ್ನ ಭಾಗ. ಇಲ್ಲಿ ಗಮನಿಸಬೇಕಾದ ಪಾಯಿಂಟ್ ಏನಂದ್ರೆ, ರಾಶಿಕಾ ಮತ್ತು ರಘುವಣ್ಣ ಟಾಸ್ಕ್ನ ರೂಲ್ಸ್ ಒಳಗೆ ಆಟ ಆಡ್ತಾ ಇದ್ದಾರೆ. ನೀರು ಬಳಸೋದು, ಪ್ರೆಷರ್ ಕ್ರಿಯೇಟ್ ಮಾಡೋದು ಆಲ್ ಅಲೌಡ್. ಆದರೆ ಅದೇ ಸಮಯದಲ್ಲಿ ಧ್ರುವಂತ್ ಮತ್ತು ಅಶ್ವಿನಿ ಮೇಲೆ ಫಿಸಿಕಲ್ ಮತ್ತು ಮೆಂಟಲ್ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ. ಧ್ರುವಂತ್ ಅವರ ರಿಯಾಕ್ಷನ್ ನೋಡಿದರೆ ಕಷ್ಟ ಆಗ್ತಿದೆ ಅನ್ನೋದು ಕ್ಲಿಯರ್ ಆಗುತ್ತೆ. ಅಶ್ವಿನಿ ಗೌಡ ಕೂಡ ಸ್ಲೋಲಿ ಟ್ರಿಗರ್ ಆಗ್ತಾ ಇದ್ದಾರೆ. ಇಲ್ಲಿ ಟಾಸ್ಕ್ ಸಕ್ಸಸ್ ಆಗ್ತಾ ಇರೋದು ಯಾರು ಅಂದ್ರೆ ರಾಶಿಕಾ ಮತ್ತು ರಘು ಅಣ್ಣ. ಯಾಕಂದ್ರೆ ಏಕಾಗ್ರತೆ ಬ್ರೇಕ್ ಆಗ್ತಾ ಇದೆ. ಇದಾದ್ಮೇಲೆ ಪ್ರೋಮೋದಲ್ಲಿ ಮಾತಿನ ಯುದ್ಧ ಶುರು ಆಗುತ್ತೆ. ಒಳ್ಳೆಯವರಂತೆ ಕಾಣಿಸಿಕೊಳ್ಳುವ ಇಂಟೆನ್ಷನ್ ನಮಗಿಲ್ಲ ಅನ್ನೋ ಡೈಲಾಗ್ ಇಲ್ಲಿ ಮೇನ್ ಟರ್ನಿಂಗ್ ಪಾಯಿಂಟ್. ಇದರ ಅರ್ಥ ಏನಂದ್ರೆ ಕೆಲವರು ಆಟ ಆಡ್ತಿಲ್ಲ, ನಾಟಕ ಮಾಡ್ತಿದ್ದಾರೆ ಅನ್ನೋ ಕನ್ಕ್ಲೂಷನ್. ಇಲ್ಲಿ ನನ್ನ ಅನಿಸಿಕೆ ಏನಂದ್ರೆ, ಒಳ್ಳೆಯವರು ಅಂತ ಪ್ರೂವ್ ಮಾಡ್ಕೋಬೇಕಾಗಿಲ್ಲ. ತಪ್ಪು ಕೆಲಸ ಮಾಡದೆ ಗೇಮನ್ನು ಗೇಮ್ ಆಗಿ ಆಡಿದ್ರೆ ಸಾಕು. ನಾವು ಒಳ್ಳೆ ಹೇಳ್ಕೊಂಡು ತಿರುಗಾಡೋದ್ರಿಂದ ಡೌಟ್ ಶುರು ಆಗುತ್ತೆ. ಅಶ್ವಿನಿ ಗೌಡ ಅವರ ಕೇಸ್ನಲ್ಲಿ ಏನಾಗ್ತಿದೆ ಅಂದ್ರೆ, ಅವರು ಬದಲಾಗಿ ಅನ್ನೋ ಮೆಸೇಜ್ ಕೊಡೋ ಟ್ರೈ ಮಾಡ್ತಿದ್ದಾರೆ. ಅದು ತಪ್ಪಲ್ಲ, ಆದರೆ ಆ ಪ್ರೂವ್ ಮಾಡೋ ಪ್ರಯತ್ನವೇ ಕೆಲವರಿಗೆ ಫೇಕ್ ಅನಿಸಿರಬಹುದು. ಅದೇ ಕಾರಣಕ್ಕೆ ರಾಶಿಕಾ ಮತ್ತು ಇತರರಿಂದ ಕ್ವಶನ್ ಬರ್ತಾ ಇದೆ. ಮುಖಕ್ಕೆ ನೀರು ಬೀಳೋದು, ಫೋರ್ಸ್ ಜಾಸ್ತಿ ಇರೋದು, ಇದು ರೂಲ್ಸ್ ಒಳಗೆ ಇದೆಯಾ ಇಲ್ವಾ ಅನ್ನೋದು ಇವತ್ತಿನ ಎಪಿಸೋಡ್ನಲ್ಲಿ ಕ್ಲಿಯರ್ ಆಗುತ್ತೆ. ರೂಲ್ಸ್ ಬುಕ್ನಲ್ಲಿ ಇಲ್ಲ ಅಂದರೆ ತಪ್ಪು, ಇಲ್ಲ ಅಂದರೆ ಟಾಸ್ಕ್ನ ಭಾಗ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಇದು ಫುಲ್ ಮೆಂಟಲ್ ಗೇಮ್. ಯಾರು ತಾಳ್ಮೆ ಕಳೆದುಕೊಳ್ತಾರೋ ಅವರು ಸೋಲ್ತಾರೆ, ಯಾರು ಕೂಲಾಗಿ ಆಟ ಆಡ್ತಾರೋ ಅವರಿಗೆ ಅಡ್ವಾಂಟೇಜ್. ಈ ಪ್ರೋಮೋ ನೋಡಿದರೆ ಒಂದು ವಿಷಯ ಕ್ಲಿಯರ್, ಇವತ್ತಿನ ಎಪಿಸೋಡ್ ಇಂಟ್ರೆಸ್ಟಿಂಗ್ ಆಗಿರೋದು ಗ್ಯಾರಂಟಿ. ನಿಮ್ಮ ಅಭಿಪ್ರಾಯ ಏನು? ಯಾರು ಸರಿ ಯಾರು ತಪ್ಪು ಅಂತ ಅನಿಸುತ್ತೆ ಅಂತ ನಿಮ್ಮ ಒಪಿನಿಯನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.